ಕಿಶನ್ ರೆಡ್ಡಿ ಅವರು ಒಳ್ಳೆ ಸಮಾಜಮುಖಿ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ತುಂಬ ಕೇಳ್ಪಟ್ಟಿದ್ದೆ. ಬಡವರು ಬಗ್ಗರು ಯಾರೇ ನೊಂದ್ಕೊಂಡು ಇವ್ರ ಹತ್ರ ಹೋದರೆ ಅವರು ಸಹಾಯ ಹಸ್ತ ಚಾಚ್ತಾರೆ ಅಂತ. ಇವರು ಇಬ್ಬರು ಹ್ಯಾಂಡಿಕ್ಯಾಪ್ಡ್ ಇದ್ದರು, ಅವ್ರದ್ದು ಮನೆಯೆಲ್ಲ ಶಿಥಿಲಗೊಂಡು ಅದು ಬೀಳೋ ಸ್ಥಿತಿಯಲ್ಲಿತ್ತು ಅಂತ ಮೊನ್ನೆ ಯಾವುದೋ ಕಾರ್ಯಕ್ರಮಕ್ಕೆ ಬಂದಿದ್ದಾಗ ಅದು ನೋಡಿ ಇವ್ರನ್ನ ಕೇಳ್ಕೊಂಡ್ರಂತೆ. ಅದು ಸ್ಥಿತಿ ನೋಡಿದಾಗ ಅವ್ರಿಗೆ ತುಂಬ ಬೇಜಾರಾಗಿ ಅವರೇ ಮುಂದೆ ನಿಂತ್ಕೊಂಡು ಈ ಎರಡು ಮನೆಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಸಮಾಜಮುಖಿಯಾಗಿ ಒಂದು ಒಳ್ಳೆಯ ಕೆಲಸಗಳಿಗೆ ಉದಾಹರಣೆಯಾಗಿ ನಿಂತ್ಕೊಂಡಿದ್ದಾರೆ. ಅವರು ಇನ್ನೂ ಉತ್ತಮ ಕೆಲಸಗಳನ್ನು ಮಾಡಿ ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೇನೆ. Thank you, thank you.
ಏನಿಲ್ಲ, ಇಲ್ಲಿ ಇದೇ ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ಆವಾಗ ಗೊತ್ತಾಯಿತು ಇದೊಂದು ಮನೆ ಇದೆ ಇಲ್ಲಿ, ಅವರು ಬೀಳೋ ಸ್ಟೇಜಲ್ಲಿತ್ತು. ಕೇಳಿದ್ರು ಈ ಥರ ಪ್ರಾಬ್ಲಮ್ ಆಗಿದೆ, ಬೀಳೋ ಸ್ಟೇಜಲ್ಲಿದೆ ಅಂತ. ನಮಗೆ ನೋಡಿದಾಗ ಒಂದು ಸ್ವಲ್ಪ ಭಯ ಅನ್ನಿಸ್ತು. ಆಮೇಲೆ ಪ್ರತಿ ವರ್ಷ ನಾವು ನಮ್ಮ ತಂದೆಯವರ ಈ ಇಪ್ಪತ್ತೊಂದನೇ ತಾರೀಕು ಡಿಸೆಂಬರ್ ಅವ್ರು ತೀರ್ಕೊಂಡಿದ್ದ ದಿನ ಪ್ರತಿ ವರ್ಷವೂ ನಾವು ಇದೇ ಥರ ಒಂದು ಬೇರೆ ಜಾಗದಲ್ಲೆಲ್ಲನೂ ಮನೆಗಳು ಕಟ್ಸ್ಕೊಡ್ತಾಯಿದ್ವಿ. ಸೊ ಇದು ಒಂದು ಒಳ್ಳೆಯ ಆಪರ್ಚುನಿಟಿ ನಮಗೂ. ನಮ್ಮ ಓನ್ ಹುಟ್ಟಿದ ಊರಲ್ಲಿ ನಾವು ಈ ಮನೆ ಮಾಡ್ಕೊಳ್ಳುವಂಥ ನಮಗೂ ಒಂದು ಇದು ಸಿಕ್ತು. ಸೊ ಅದರಿಂದ ನಾನು ಹೇಳೋದೇನೆಂದರೆ, ನಮ್ಮ ಸುತ್ತಮುತ್ತಲು ನಮ್ಮ ಕೈಯಲ್ಲಾದಷ್ಟು ನಾವು ಎಲ್ಲರಿಗೂ ಹೆಲ್ಪ್ ಮಾಡಬೇಕು. ಆದಷ್ಟು ಒಬ್ರಿಗೊಬ್ರು ಆದ್ರೇ ಈ ಸಮಾಜ ಒಳ್ಳೆಯ ಒಂದು ಸ್ಥಾನದಲ್ಲಿ ನಿಂತ್ಕೊಳ್ಳೋದು, ಬೇರೆ ಇನ್ನೇನು ಇದಾಗಲ್ಲ. ಸೊ ಎಲ್ಲರಿಗೂ thank you.
Sir, ಇದು ಕಿಶಾನ್ ಸಾಹೇಬರು ಬಂದ್ಬಿಟ್ಟು ದೇವಸ್ಥಾನಕ್ಕೆ ಪೂಜೆಗಂತ ಬಂದಿದ್ದರು. ಆಗ ನಾವೆಲ್ಲ ಸೇರಿ ಇಲ್ಲಿ ಕರ್ಕೊಂಬಂದು ಮನೆ ತೋರಿಸ್ತೀವಿ. ಇನ್ನೇನು ಎರಡು ದಿವಸದಲ್ಲಿ ಬಿದ್ದೋಗೋ ಥರ ಇತ್ತು, ಆಲ್ಮೋಸ್ಟ್ ಬಿದ್ದುಬಿಟ್ಟಿತ್ತು. ಅವರೇ ನೋಡ್ಬಿಟ್ಟು ಸರ್ ಇದೊಂದು ಏನೋ ಮಾಡಿ ಸರ್ ಅಂತ ಇವರೆಲ್ಲ ಕೇಳ್ಕೊಂಡು, ನಾವೆಲ್ಲ ಕೇಳ್ಕೊಂಡು ಎಲ್ಲ ಇಲ್ಲಿರೋರೆಲ್ಲ ಸೇರಿಕೊಂಡು, ಎಲ್ಲ ಆಲ್ಮೋಸ್ಟ್ ಬಡವರು, ಯಾರು ರಾಜಕಾರಣಿಗಳು ಯಾರು ಏನು ಬಂದು ಮಾಡಲ್ಲ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ. ಒಂದು ಅಲ್ಲಲ್ಲಿ ಸೈಟ್ಗಳು ಅಲರ್ಟ್ ಆಗಿದೆ ಗೌರ್ಮೆಂಟದು. ಈ ಕಡೆ ಬಂದು ಒಂದು ಮನೆ ಆ ಥರ ಇತ್ತಲ್ಲ, ಯಾವ ರಾಜಕಾರಣಿಗಳು ಯಾವ ವ್ಯಕ್ತಿನೂ ಬಂದು ನಮ್ಮ ಕಡೆ ನೋಡಿಲ್ಲ. ದೇವ್ರ ಚಿಕ್ಕನಲ್ಲಿ ಜನತಾ ಕಾಲೋನಿಗೆ ಯಾರೂ ಬರೋದು ಇಲ್ಲ. ಇನ್ನು ಎರಡು ಮೂರು ದಿವಸ ಬಿಟ್ಟಿದ್ರೆ ಇಲ್ಲಿ ಅನಾಹುತ ಆಗಿರೋದು, ಅದು ಹಂಡ್ರೆಡ್ ಪರ್ಸೆಂಟ್. ಎಲ್ಲ ನಮ್ಮ ಕಿಶಾನ್ ಸಾಹೇಬರು ಮಾಡಿಕೊಟ್ರು. ಬಂದು ಅವರು ನೋಡ್ಬಿಟ್ಟು ಅವರೇ ಎಲ್ಲ ಫಸ್ಟು ಹೊಡೆದಾಕಿ ಹೊಡೆದಾಕ್ಬಿಟ್ಟು ಫಸ್ಟು ಮನೆ ಕಟ್ಟಿರಿ, ಇಲ್ಲಾಂದರೆ ಅನಾಹುತ ಆಗುತ್ತೆ ಅಂದ್ಬಿಟ್ಟು ಎಲ್ಲ ದೊಡ್ಡ ಮನಸ್ಸಿಂದ ಅವರೇ ಮಾಡಿದ್ದಾರೆ. ಅವ್ರು ತುಂಬ ಚೆನ್ನಾಗಿರಲಿ, ಅವ್ರ ಕುಟುಂಬ ಚೆನ್ನಾಗಿರಲಿ, ಜನತಾ ಕಾಲೋನಿಯಿಂದ ಅವ್ರಿಗೆ ಒಳ್ಳೇದಾಗಲಿ. ನಾವೆಲ್ಲ.
ಈ ಒಂದು ಇಪ್ಪತ್ತು ವರ್ಷದಿಂದ ಇದ್ದೀವಿ, ಇಪ್ಪತ್ತು ವರ್ಷ ಮೇಲೇ ಇದ್ದೀವಿ. ಮತ್ತು ಇಲ್ಲಿ ಬಂದ್ಬಿಟ್ಟು ನಮ್ಮ ಮನೆ ತುಂಬಾ ಪ್ರಾಬ್ಲಮ್ ಆಗಿತ್ತು. ಮಳೆ ಬಂದು ಬಿದ್ದೋಯ್ತು, ಬೀಳೋದೇನು ಬಿದ್ದೋಗಿತ್ತು. ಬಿದ್ದು ನಾವು ಆ ಮನೇಲಿ ಇರೋಕ್ಕಾಗಿಲ್ಲ, ನೀರೆಲ್ಲ ಒಳಗೆ ಬಂದುಬಿಟ್ಟಿತ್ತು. ನೀರು ಒಳಗೆ ಬಂದಿದ್ದ ಟೈಮಲ್ಲಿ ನಾವು ಎಲ್ಲಿ ಹೋಗೋದು ಅಂತ ನಮ್ಗೆ ತೋಚಿಲ್ಲ ತೋಚಿಲ್ಲ. ನಮ್ಗೆ ಹಿಂದೆ ನಮ್ಮ ಸ್ವಂತದವ್ರ ಮನೆಗೂ ಹೋಗೋಕ್ಕಾಗಿಲ್ಲ, ಹೋಗಿಲ್ಲ ನಾವು. ಮತ್ತು ಇಲ್ಲಿ ಹೊರ್ಗಡೆಯಿಂದ ಬಂದು ಇಲ್ಲಿ ಹೊರ್ಗಡೆ ಬಿಲ್ಡಿಂಗಲ್ಲಿ ಹೊರ್ಗಡೆ ನಿಂತ್ಕೊಳ್ಳೋಣ, ನಮ್ಮ ಮಕ್ಕಳನ್ನ ತಂದು ಇಲ್ಲಿ ನಿಂತ್ಕೊಳ್ಳೋಣ, ಹೆಂಗೆ ಏನು ಬಿದ್ದೋದ್ರೆ ಏನಾದರೂ ಆಗುತ್ತೆ, ಅನಾಹುತ ಆಗುತ್ತೆ, ಎಲ್ಲ ಚಿಕ್ಕ ಮಕ್ಕಳಿದೆ ಅಂದ್ಬಿಟ್ಟು ನಾನು ತುಂಬ ಭಯ ಬಿದ್ಕೊಂಡು ಎಷ್ಟೋ ದಿವಸ ನಿದ್ದೆ ಮಾಡ್ದಿರ ಇದ್ದೀನಿ.
ಮತ್ತು ಆ ಟೈಮಲ್ಲಿ ಬಂದುಬಿಟ್ಟು ನಮಗೆ ಎಲ್ಲರ ಹತ್ರನೂ ಕೇಳಿದ್ರಿ, ಎಲ್ಪ್ ಕೇಳಿದ್ರಿ, ಮತ್ತು ಎಮ್ ಎಲ್ ಎಗಳ ಹತ್ರನೂ ಹೋಗಿದ್ರಿ, ಕೇಳಿದ್ರಿ. ಯಾರೂ ನಮ್ಗೆ ಎಲ್ಪ್ ಮಾಡೋಕ್ಕೆ ಮುಂದೆ ಬಂದಿಲ್ಲ. ಮತ್ತು ಇಲ್ಲಿ ದೇವಸ್ಥಾನ ಹತ್ರ ಬಂದು ಅಣ್ಣ ಬಂದಿದ್ದರು, ಕಿಶನ್ ಅಣ್ಣ ಅಂತ. ಅವ್ರ ಹತ್ರ ನಾವು ಹೋಗಿ ಏನು ಕೇಳ್ಕೊಂಡಿರಲಿಲ್ಲ. ಅಲ್ಲೋಗ್ಬಿಟ್ಟು ನಮ್ಮ ಸ್ವಂತದವರೆಲ್ಲ ಹೇಳಿದ್ರು, ಓ ಆ ಅಣ್ಣ ಕರೆದು ಏನಮ್ಮ ಹಿಂಗಿದೆ ಮನೆ, ಈ ಥರ ಸ್ಥಿತಿನಲ್ಲಿ ಇದ್ದೀರಾ ಅಂದ್ಬಿಟ್ಟು ಎಲ್ಲ ಕೇಳಿ ಹೇಳಿದ ಮೇಲೆ ಅಣ್ಣ ಬಂದು ನೋಡಿದ ತಕ್ಷಣವೇ ಇದು ನಾನು ಬೇಗ ಮಾಡಿಕೊಡ್ತೀನಿ, ಬೇಗ ಮುಗಿಸ್ಕೊಡ್ ಫಿನಿಶ್ ಮಾಡಿಕೊಟ್ಬಿಡ್ತೀವಿ, ನೀವು ಚೆನ್ನಾಗಿರ್ರಿ ಅಮ್ಮ ಅಂತ ಒಂದು ಮಾತು ಹೇಳಿದ್ರು. ಅದೇ ಥರ ಆ ಟೈಮಿಗೆ ಹೇಳಿದ ಆ ಅಣ್ಣ ಬೇಗ ಬೇಗ ಆ ಟೈಮ್ಗೆ ಏನೇನು ಬೇಕೋ ಅದೆಲ್ಲ ಕೊಡಿಸಿ ಬೇಗ ಈ ಮನೆ ಫಿನಿಶಿಂಗ್ ಮಾಡಿಕೊಡೋಕ್ಕೆ ಎಲ್ಪ್ ಮಾಡಿದ್ರು. ಮತ್ತು ಆ ಅಣ್ಣ ಬಂದ್ಬಿಟ್ಟು ಇವತ್ತು ಅವ್ರ ಅಪ್ಪಂದು ಸತಿ ದಿವಸ, ಈ ದಿವ್ಸಕ್ಕಂತ ಆ ಅಣ್ಣ ಎಲ್ಲರಿಗೂ ಈ ಥರ ಮನೆ ಕೊಟ್ಟು ಕಟ್ಕೊಟ್ಟು ಒಳ್ಳೇದು ಮಾಡ್ತಾಯಿದ್ದಾರೆ. ಇನ್ನೂ ಒಳ್ಳೇದು ಮಾಡಲಿ. ಅಣ್ಣಗೆ ತುಂಬ ಧನ್ಯವಾದ ಧನ್ಯವಾದಗಳು ಹೇಳ್ತೀನಿ ನಾನು.
ತುಂಬ ಹಳೇದಿತ್ತು ಮನೆ, ತುಂಬ ಬಿದ್ದೋಗೋ ಥರ ಇತ್ತು.
ಆದರೆ.
ಮಳೆ ಬಂದ್ರೂ ನಾವು ಇರೋಕ್ಕಾಗ್ತಾ ಇರಲಿಲ್ಲ, ನೀರೆಲ್ಲ ಹೊರಗಡೆ ಬ ಒಳಗಡೆ ಬರ್ತಿತ್ತು. ಮತ್ತು ನಮ್ಮದು ಚಿಕ್ಕ ಪಾಪುನೂ ಕೂಡ ನಾವು ಇದರಲ್ಲೇ ಇದ್ವಿ. ನಮ್ಮ ಚಿಕ್ಕಮ್ಮಗೂ ನಡೆಯೋಕ್ಕಾಗ್ತಾ ಇರಲಿಲ್ಲ, ಕಾಲು ಬೇರೆ ಇರಲಿಲ್ಲ ಅವ್ರಿಗೆ, ಸರಿಯಾಗಿ ನಡೆಯೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೂ ಆಕ್ಸಿಡೆಂಟ್ ಆಗಿ ಕೈ ಕೂಡ ತುಂಬ ಪ್ರಾಬ್ಲಮ್ ಆಗ್ತಿತ್ತು, ತುಂಬ ಬಡತನದಲ್ಲಿದ್ವು. ನಮಗೆ ಅದನ್ನು ಸರಿ ಮಾಡೋಕೆ ಕೂಡ ನಮ್ಮ ಕೈಲಿ ಆಗ್ತಾ ಇರಲಿಲ್ಲ. ಸೊ ಕಿಶನ್ ರೆಡ್ಡಿ ಸರ್ ಬಂದು ನಮ್ಗೆ ನೋಡಿಬಿಟ್ಟು ಅವ್ರು ಒಂದು ಮಾತು ಹೇಳಿದ್ರು, ನಾವು ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳಿರೋ ಥರನೇ ನಮ್ಗೆ ಮಾಡಿಕೊಟ್ಟಿದ್ದಾರೆ. ಅವ್ರು ಕೊಟ್ಟು ಇವತ್ತು ನಮ್ಮ ಹತ್ರ ಕೀನು ಕೊಟ್ಟಿದ್ದಾರೆ. ಸೊ ಅವರು ಅವ್ರ ಫ್ಯಾಮ್ಲಿಗೋಸ್ಕರ ನಾವು ಪ್ರೇಯರ್ ಮಾಡ್ತೀವಿ, ಅವ್ರು ಚೆನ್ನಾಗಿರ್ಬೇಕು ಅಂತ ನಾವು ಹೇಳ್ತೀವಿ.